ಹರಿಜನ ಕೇರಿ ಅಂದ್ರೆ don't care ಅಂತಾರೆ PDO ಅಧಿಕಾರಿ. ಹೌದು, ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಹರಿಜನ ಕೇರಿಯಲ್ಲಿ ಕಳೆದ 15 ದಿನದಿಂದ ಚರಂಡಿ ತುಂಬಿ ಹರಿದರೂ ಸಂಬಂಧಪಟ್ಟ ಪಂಚಾಯತ್ ಅಧಿಕಾರಿಗಳು ಹಾಗೂ ಸದಸ್ಯರು don't care ಅಂತಿದ್ದಾರೆ. ಕೇರಿಯ ಜನರು ಹೋಗಿ ಎಷ್ಟು ಸಲ ಹೇಳಿದರೂ ಲೆಕ್ಕಿಸದೆ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಯಾವಾಗ ಕ್ಲೀನ್ ಮಾಡಿಸ್ತೀರಾ ಅಂತ ಕೇಳಿದರೆ ನಾಳೆ ನಾಳೆ ಎಂದು ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ. ನಾಳೆ ಅನ್ನೋ ಪದ ಬಿಟ್ಟರೆ ಬೇರೇನೂ ಬರುತ್ತಿಲ್ಲ ಸದಸ್ಯರ ಬಾಯಿಂದ. ಹೌದು, ಹರಿಜನ ಕೇರಿ ಅಂದರೆ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ ಎಂದು ಉತ್ತರ ಕೊಡಿ PDO ಸಾಹೇಬ್ರೆ. ಕಲಕೇರಿ ಗ್ರಾಮ ಪಂಚಾಯತ್ಗೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಕೂಡಲೇ PDO ಅಧಿಕಾರಿ ಮೇಲೆ ಕ್ರಮ ಕೈಗೊಂಡು ಹರಿಜನ ಕೇರಿಯಲ್ಲಿ ಇರುವ ಪ್ರತಿಯೊಂದು ಸಮಸ್ಯೆ ಬಗೆಹರಿಸಬೇಕು. ಯಾಕಂದರೆ ಗ್ರಾಮ ಪಂಚಾಯತ್ ಇರೋದು ಗ್ರಾಮಗಳ ಅಭಿವೃದ್ಧಿ ಮಾಡೋದಕ್ಕೆ, ಆದರೆ ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇರುವುದಿಲ್ಲ. ಗ್ರಾಮಗಳ ಅಭಿವೃದ್ಧಿ ಆಗೋದು ಆದರೆ ಹೇಗೆ? ಇಂಥ ಅಧಿಕಾರಿಗಳ ಮೇಲೆ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು. ವರದಿ ಸಂಜೀವಪ್ಪ ಉತಾಳೆ, ತಾಳಿಕೋಟೆ.